ಅತ್ತಿಗೆ, ನಾನಿನ್ ನಮ್ಮ ಮನೆಗೆ ಹೊರಡ್ತೀನಿ. ಯಾಕೆ ಮಾಧುರಿ, ಒಂದ್ ಎರಡು ಮೂರು ದಿನ ನಮ್ಗಳ ಜೊತೆ ಇರು ಅಂತ ಹೇಳಿದ್ನಲ್ಲ. ಇಲ್ಲಿದ್ ನನ್ಗೆ ಏನ್ ಮಾಡ್ಬೇಕು ಹೇಳಿ? ಅದಕ್ಕೆ ಎಲ್ರ ಜೊತೆನೂ ಖುಷಿಯಾಗಿ ಮಾತಾಡ್ಕೊಂಡಿರೋಣ ಅಂದ್ರೆ ಅಮ್ಮಂಗೆ ಬೇಜಾರಾಗುತ್ತೆ. ಅದಕ್ಕೆ ನನ್ನ ಮೇಲೆ ಯಾರಿಗೂ ಯಾವತ್ತೂ ತಪ್ಪಭಿಪ್ರಾಯ ಬರಬಾರ್ದು. ನಾನು ಇಲ್ಲಿಂದ ಹೊರಡ್ತೀನಿ.
ಮಾಧುರಿ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಪ್ರಪಂಚದಲ್ಲಿ ತನ್ನ ಅಮ್ಮಂಗೆ ಬುದ್ಧಿ ಹೇಳಿ ತನ್ನ ಅದಕ್ಕೆ ಪರವಾಗಿ ನಿಲ್ಲೋ ನಾದ್ನಿ ಅಂದರೆ ನೀನು ಒಬ್ಳೆ ಅನ್ಸುತ್ತೆ.
ಯಾಕಣ್ಣ, ಯಾಕೆ ಆ ರೀತಿ ಹೇಳ್ತಿದ್ಯಾ?
ಯಾಕೆ ಅಂದರೆ ಪಲ್ಲವಿ ಮನೆಗೆ ಬಂದಾಗ ಅಮ್ಮ ಎಷ್ಟೆಲ್ಲ ಹಿಂಸೆ ಕೊಟ್ಟರು ನೀನು ಅವಳ ಪರವಾಗಿ ನಿಂತ್ಕೊಂಡಿದ್ದೆ. ಅಮ್ಮಂಗೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟೆ, ಆದರೆ ಅಮ್ಮ ಇವತ್ತಿಗೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಮ್ಮ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಹೌದು ಅಣ್ಣ, ನಾನು ನಿಮ್ಮ ವೆಡ್ಡಿಂಗ್ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು, ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದರೆ ಅಮ್ಮಂಗೆ ಇದು ಯಾವುದು ಇಷ್ಟನೇ ಇಲ್ಲ.
ಅಯ್ಯೋ, ಆ್ಯನಿವರ್ಸರಿ ಇರಲಿ, ಸದ್ಯ ಪ್ರತಾಪ್ ಪರಿಣಿತ ಇಬ್ಬರು ಟ್ರಿಪ್ ಮುಗಿಸ್ಕೊಂಡು ಖುಷಿಯಾಗಿ ಬಂದು ಇನ್ಮೇಲೆ ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಸಾಗಿಸಿದ್ರೆ ಸಾಕಾಗಿದೆ.
ಹೌದು ಅಣ್ಣ, ನೀನು ಹೇಳ್ತಿರೋದು ಸರಿನೇ. ಆದರೆ ಅಮ್ಮಗೆ ಇದನ್ನೆಲ್ಲ ಹೇಗೆ ಅರ್ಥ ಮಾಡಿಸೋದು?
ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ.
ಹೌದಾ, ಏನಣ್ಣ ಅದು? ಈ ಐಡಿಯಾ ವರ್ಕೌಟ್ ಆಗುತ್ತೆ ಅಂತ್ಯಾ?
ನೋಡೋಣ, ಪ್ರಯತ್ನ ಪಡ್ದೇನೆ ಆಗುತ್ತೆ ಆಗಲ್ಲ ಅಂತ ಹೇಗೆ ಹೇಳೋಕ್ಕಾಗುತ್ತೆ?
ಏನ್ರಿ ಅದು?
ನೋಡ್ತಾ ಇರು.
ಮಾಧುರಿ, ನಿಮ್ಮ ಅಣ್ಣ ಏನ್ ಹೇಳಿದ್ರು ನಿಂಗೆ? ಅತ್ತಿಗೆ, ಅದನ್ನೆಲ್ಲ ಹೇಳೋಷ್ಟು ಟೈಮ್ ಇಲ್ಲ, ನನಗೆ ತುಂಬಾ ಕೆಲಸ ಇದೆ, ನಾನೇನು ಬರ್ತೀನಿ. ಏನಿರ್ಬೋದು? ಅಮ್ಮ, ನಾನೇನು ಹೊರಡ್ತೀನಿ. ಏನು ಹೊರಡ್ತಿದ್ಯಾ? ಯಾಕೆ ಮಾಧುರಿ, ಸ್ವಲ್ಪ ದಿನ ಇಲ್ಲೇ ಇರು. ಇಲ್ಲಮ್ಮ, ನಾನು ಹೊರಡ್ಬೇಕು. ಇವ್ರು ಬೇರೆ ಮೇಲಿಂದ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ. ನಮ್ಮಮ್ಮ ಎಷ್ಟು ದಿನ ಒಬ್ಬರೇ ಎಲ್ಲ ಕೆಲಸನೂ ಮಾಡ್ತಾರೆ, ನಿನಗೆ ಬೇಗ ಬರೋಕ್ಕಾಗಲ್ವಾ ಅಂತ. ಅಲ್ಲ ಮಾಧುರಿ, ನೀನೇನು ಪದೇ ಪದೇ ತವ್ರ ಮನೆಗೆ ಬರ್ತೀಯಾ? ಒಂದು ಹಬ್ಬ ಹರಿದಿನಕ್ಕೂ ನೀನು ಇಲ್ಲಿಗೆ ಬರಲ್ಲ. ಅಂಥದ್ರಲ್ಲಿ ಒಂದು ಎರಡು ಮೂರು ದಿನ ಆರಾಮಾಗಿರ್ಲಿ ಅಂದ್ರೆ ಅದಕ್ಕೂ ನಿಮ್ಮ ಮನೆಯವ್ರು ಬಿಡಲ್ವಲ್ಲ? ಹಾಗೇನಿಲ್ಲಮ್ಮ, ಇನ್ನೊಂದು ವಾರ ಇರ್ತೀನಿ ಆಮೇಲೆ ಬರ್ತೀನಿ ಅಂದ್ರೆ ಏನು ಅನ್ನಲ್ಲ. ಮತ್ ಹಾಗಿದ್ರೆ ಹೇಳು, ಇನ್ನೊಂದು ವಾರ ಇದ್ ಬರ್ತೀನಿ ಅಂತ ಹೇಳ್ಬೋದು. ಆದ್ರೆ ಇಲ್ಲಿದ್ ನಾನೇನ್ ಮಾಡ್ಲಿ? ನೀನ್ ಒಬ್ಳ ಹತ್ರ ಬಿಟ್ರೆ ಮನೆ ನೀನ್ ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ. ಅಣ್ಣ ಅದಕ್ಕೆ ಹತ್ರ ಏನಾದ್ರೂ ಮಾತಾಡ್ತಿದ್ರೆ ನಿನಗೆ ಬೇಜಾರಾಗುತ್ತೆ, ನಿನ್ನನ್ನೇ ಮಾತಾಡ್ಸ್ಕೊಂಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಇಲ್ಲಿದ್ರೆ ಒಂಥರ ಇರ್ಸ್ಮುರ್ಸಾಗುತ್ತಮ್ಮ. ಅದಕ್ಕೆ ನಾನು ಹೊರಟ್ಬಿಡೋಣ ಅಂತ ಅನ್ಕೊಂಡೆ ಅಷ್ಟೇ. ಇದು ನಿನ್ ತವ್ರ ಮನೆ, ಯಾರು ಏನ್ ಅನ್ಕೊಂಡ್ರೆ ನಿನಗೇನೋ, ನೀನ್ ಆರಾಮಾಗಿರೋ. ಸರಿ ಅಮ್ಮ.
ರೀ, ಏನ್ ಯೋಚನೆ ಮಾಡ್ತಿದ್ದೀರಾ?
ಪಲ್ಲವಿ, ಪ್ರತಾಪ್, ಪರಿಣಿತಾ ಇಬ್ರು ಖುಷಿಯಾಗಿದ್ದಾರ ಅಥವಾ ಅಲ್ಲೂ ಜಗಳನೇ ಆಡ್ತಾ ಇದ್ದಾರ? ಒಂದು ಗೊತ್ತಾಗ್ತಾನೆ ಇಲ್ಲ. ಫೋನ್ ಮಾಡೋಣ ಅನ್ಕೊಂಡೆ, ಬೇಕು ಅಂತಾನೆ ಫೋನ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬಾರ್ದು ಅಂತ ಸುಮ್ಮನಾದೆ.
ಈಗೇನು ಅವ್ರಿಗೊಂದು ಫೋನ್ ಮಾಡಿದ್ರೆ ಎಲ್ಲ ವಿಷಯ ಗೊತ್ತಾಗುತ್ತೆ ತಾನೆ? ಅದನ್ನ ನಾನು ಮಾಡ್ತೀನಿ ಬಿಡಿ.
ನೀನು ಮಾಡಿದ್ರೇನು, ನಾನು ಮಾಡಿದ್ರೇನು? ನಾನು ಹೇಳ್ತಿರೋದು ಮನೇಲಿ ಯಾರೇ ಫೋನ್ ಮಾಡಿದ್ರು ಅವ್ರಿಗೆ ಡೌಟ್ ಬರುತ್ತೆ, ಬೇಕು ಅಂತ ನಮ್ಮನ್ನ ಪರೀಕ್ಷೆ ಮಾಡೋಕ್ಕೆ ಮಾಡಿದ್ದಾರೆ ಅಂತ ಅನ್ಕೊಳ್ತಾರೆ ಅಂತ.
ಏನೂ ಡೌಟ್ ಬರಲ್ಲ. ನಾನು ಪರಿಣಿತಂಗೆ ಫೋನ್ ಮಾಡಿ ಮಾಧುರಿ ಸರ್ಪ್ರೈಸ್ ಆಗಿ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದಿದ್ದಾಳೆ ಗೊತ್ತಾ ಅಂತ ಹೇಳ್ತೀನಿ. ನೋಡೋಣ, ಆಗ ಅವಳು ಖುಷಿಯಾಗಿ ಮಾತಾಡಿದ್ರೆ ಅವರಿಬ್ರು ಆರಾಮಾಗಿದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಅವಳು ಸರಿಯಾಗಿ ರಿಪ್ಲೈ ಮಾಡಲಿಲ್ಲ ಅಂದ್ರೆ ಇಬ್ರು ಜಗಳ ಆಡ್ತಾ ಇದ್ದಾರೆ ಅಂತ. ಹೆಂಗೆ?
<laughs> ಸರಿ, ಈಗಲೇ ಫೋನ್ ಮಾಡು. ಮಾತಾಡೆ ಬೇಗ.
ತಡೀರಿ, ಅವ್ರು ರಿಸೀವ್ ಮಾಡೋದು ಬೇಡವಾ? ಪರಿಣಿತ ಫೋನೇ ರಿಸೀವ್ ಮಾಡ್ತಿಲ್ಲ.
ಹೌದಾ? ಇರು, ಪ್ರತಾಪಕ್ಕೆ ಫೋನ್ ಮಾಡ್ತೀನಿ. ಪರಿಣಿತ ಯಾಕೋ ಫೋನ್ ತಗೊಳ್ಳಿಲ್ಲ ಅಂದ್ಲು ಪಲ್ಲವಿ, ಅದಕ್ಕೆ ನಿನಗೆ ಮಾಡಿದೆ ಅಂತ ಹೇಳ್ತೀನಿ. ಪ್ರತಾಪು ಫೋನ್ ರಿಸೀವ್ ಮಾಡ್ತಿಲ್ಲ, ಯಾಕಿರ್ಬೋದು?
ಅಂದಮೇಲೆ ಅವರಿಬ್ರು ಆರಾಮಾಗಿ ಜಾಲಿಯಾಗಿದ್ದಾರೆ ಅಂತ ಅರ್ಥ. ಬಿಡಿ, ತಲೆನೇ ಕೆಡ್ಸ್ಕೋಬೇಡಿ. ಪ್ರತಾಪ್, ಇಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲೇ ಇರೋಣ ಅಂತ ಅನ್ಸ್ತಿದೆ.
ಹೌದು, ಹಾಗಂತ ಎಷ್ಟು ದಿನ ಇಲ್ಲೇ ಇರೋಕ್ಕಾಗತ್ತೆ ಅಲ್ವಾ?
ನನಗಂತೂ ಮನೆಗೆ ಹೋಗ್ಬೇಕು ಅನ್ನೋದನ್ನ ನೆನ್ಸ್ಕೊಂಡ್ರೇನೆ ಬೋರ್ ಅನ್ಸುತ್ತೆ.
ಹಾಗಂದ್ರೆ ಆಗುತ್ತಾ?
ಪ್ರತಾಪ್, ನಾವಿಬ್ರು ಯಾಕೆ ಬೇರೆ ಮನೆ ಮಾಡ್ಕೊಂಡಿರ್ಬಾರ್ದು? ಆಗ ಈ ಜಗಳ ಕದ್ನ ಯಾವುದೂ ಇರಲ್ವಲ್ಲ.
ನಾನು ಈ ವಿಚಾರದ ಬಗ್ಗೆ ಯೋಚನೆ ಮಾಡಿದೆ, ಆದರೆ ಅಣ್ಣ ಅದಕ್ಕೆ ಅಪ್ಪ ಅಮ್ಮನ ಜೊತೆ ಇದ್ದಿದ್ರೆ ಒಂಥರ, ಅವರು ಇವಾಗ ಇಲ್ಲಿಲ್ಲ, ಹಾಗಾಗಿ ನಾವು ಬೇರೆ ಕಡೆ ಹೋದರೆ ಚೆನ್ನಾಗಿರಲ್ವಾ ಅಂತ.
ನನಗೂ ಇಷ್ಟ ಇಲ್ಲ, ಆದರೆ ಏನು ಮಾಡೋದು? ಅತ್ತೆ ಏನು ಮಾಡಿದ್ರು ತಪ್ಪು ಅಂತಾರೆ, ಅದಕ್ಕೆ ನನಗಲ್ಲಿರಕ್ಕಾಗ್ತಾ ಇಲ್ಲ.
ಪಲ್ಲವಿ ಅದಕ್ಕೇನು ಅಣ್ಣನ ಹತ್ರ ಅಮ್ಮನ ಬಗ್ಗೆ ಇದೇ ಥರ ಹೇಳ್ತಾ ಇದ್ರು. ನಾನು ತುಂಬ ಸರಿ ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಅಣ್ಣ ಏನು ಹೇಳ್ತಿದ್ದ ಗೊತ್ತಾ, ಇವತ್ತಲ್ಲ ನಾಳೆ ಅಮ್ಮಂಗೆಲ್ಲ ಅರ್ಥ ಆಗುತ್ತೆ, ಅವರಿಗೆ ವಯಸ್ಸಾಗ್ತಾ ಇದೆ, ಅದಕ್ಕೆ ಆ ರೀತಿ ಎಲ್ಲ ಆಡ್ತಿದಾರಷ್ಟೇ, ಅದ್ರ ಬಗ್ಗೆ ನಿನ್ಗೇನೂ ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾ ಇದ್ದ. ಈಗ ನೋಡಿದ್ರೆ ಅವರಿಬ್ರು ಅಲ್ಲಿದ್ದಾರಲ್ವಾ, ನಾವು ಹೊರಟೋದ್ರೆ ನಾಳೆ ಅಪ್ಪ ಅಮ್ಮನ ನೋಡ್ಕೊಳ್ಳೋರು ಯಾರು ಹೇಳು?
ಆದರೆ ಅತ್ತೆ ಇಷ್ಟು ವರ್ಷ ಆದರೂ ಅರ್ಥನೇ ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ ಏನು ಮಾಡೋದು?
ಹಾಂ, ಹೀಗೆ ಮಾಡ್ಬೋದು ನೋಡು. ಅಮ್ಮಂಗೆ ನಮ್ಮನ್ನು ಯಾರನ್ನೂ ಬಿಟ್ಟಿರಕ್ಕೆ ಮನ್ಸಂತೂ ಇಲ್ಲ, ಅವ್ರಿಗೆ ಇಷ್ಟನೂ ಇಲ್ಲ. ಆದರೆ ನಂದೇ ನಡಿಬೇಕು ಅನ್ನೋದಿದೆ ಅಷ್ಟೆ. ನಾನು ಸುಮ್ಮನೆ ಮನೆಗೆ ಹೋದ್ಮೇಲೆ ಅಮ್ಮನ ಹತ್ರ ಹೇಳ್ತೀನಿ, ನಾನು ಪರಿಣಿತ ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ ಅಂತ. ನೋಡೋಣ ಏನು ಹೇಳ್ತಾರೆ ಅಂತ.
ಆದರೆ ಇದನ್ನ ಹೇಳೋದ್ರಿಂದ ನಾವು ಅಣ್ಣ ಅತ್ತಿಗೆ ದೃಷ್ಟಿಲಿ ಕೆಟ್ಟವರಾಗ್ಬಿಡ್ತೀವಲ್ವಾ?
ನಾವೇನು ಹೋಗಲ್ವಲ್ಲ, ಆಮೇಲೆ ಹೇಳಿದ್ರಾಯ್ತು ನಾವು ಆಡಿದ ನಾಟಕ ಅಮ್ಮನ ಬಾಯಲ್ಲಿ ಏನು ಬರುತ್ತೆ ಅನ್ನೋದಕ್ಕೋಸ್ಕರ ಹೇಳಿದ್ವಿ ಅಂತ.
ಸರಿ ರೀ, ನೀವು ಮಾಧುರಿಗೆ ಏನಂತ ಹೇಳಿದ್ರಿ?
ಅದ ನೋಡು, ಈಗ ಅಮ್ಮಂಗೆ ತನ್ನನ್ನು ಎಲ್ಲರೂ ದೂರ್ತಾರೆ ಅನ್ನೋ ಮನೋಭಾವ ಇದೆ. ಮಾಧುರಿ ಎಷ್ಟೇ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟರು ಅವ್ರು ಅರ್ಥನೇ ಮಾಡ್ಕೊಳ್ತಿಲ್ಲ. ಅದಕ್ಕೆ ನಾನು ಮಾಧುರಿಗೆ ಒಂದು ಉಪಾಯ ಹೇಳ್ಕೊಟ್ಟಿದ್ದೀನಿ. ಇನ್ಮೇಲೆ ನಾನು ತವ್ರ ಮನೆಗೆ ಬರಲ್ಲ, ಇಲ್ಲಿ ಯಾರನ್ನು ಮಾತಾಡ್ಸಿದ್ರು ಒಬ್ರಿಗೊಬ್ರಿಗೆ ಇಷ್ಟ ಆಗಲ್ಲ ಅಂದಮೇಲೆ ನನಗೊಂಥರ ಇರ್ಸ್ಮುರ್ಸಾಗುತ್ತೆ, ನಾನೇನು ಬರಲ್ಲ ಅಂತ ಹೇಳು ಅಂತ.
ಇದರಿಂದ ಏನ್ರಿ ಪ್ರಯೋಜನ?
ಪ್ರಯೋಜನ ಇದೆ. ನಾಳೆ ಮನ್ವಿತ ಮದುವೆ ಮಾಡಬೇಕಾದ್ರೆ ನಾವು ಎಲ್ಲರೂ ಇರಲೇಬೇಕು ತಾನೆ. ನಾನು ಕೂಡ ಅಮ್ಮಂಗೆ ಒಂದು ವಿಚಾರ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಇನ್ಮೇಲೆ ನಾನು ಪಲ್ಲವಿ ಇಲ್ಲಿಗೆ ಬರಲ್ಲ, ಏನೋ ಪ್ರತಾಪ್ ಪರಿಣಿತ ಇಬ್ರು ಟ್ರಿಪ್ ಹೋಗಿದಾರಲ್ಲ, ನಿಮ್ಮ ಜೊತೆ ಯಾರು ಇಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಉಳ್ಕೊಂಡ್ವಿ ಅಷ್ಟೇ. ಇನ್ಮೇಲೆ ನಾವಂತೂ ಈ ಕಡೆ ತಲೆ ಕೂಡ ಹಾಕಲ್ಲ, ನೀವು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಹೇಳೋಣ ಅಂತ ಅನ್ಕೊಂಡಿದ್ದೀನಿ.
ಅಯ್ಯೋ, ಹಾಗಂದ್ರೆ ಆಗುತ್ತೇನ್ರಿ?
ಅಯ್ಯೋ ನೀನೊಬ್ಳು ಆ ರೀತಿ ನಾಟಕ ಆಡೋಣ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
ಹ್ಮ್, ನೋಡೋಣ, ಈಗಲಾದ್ರೂ ಅತ್ತೆ ಅರ್ಥ ಮಾಡ್ಕೊಳ್ತಾರ ಅಂತ.
ನೋಡು, ಅಮ್ಮ ತಂದೆ ನಡಿಬೇಕು ಅಂತ ಹೇಳ್ತಾರೆ ಹೊರತು ನಮ್ಮನ್ನು ಯಾರನ್ನೂ ದೂರ ಮಾಡ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. ಆದರೆ ಅವ್ರದ್ದು ಏನೋ ಒಂದು ಹಠ ಅಷ್ಟೆ. ನೋಡೋಣ, ಈ ನಾಟಕನೂ ಆಡೇ ಬಿಡೋಣ.
ಸರಿ. ಪ್ರತಾಪ್ ಪರಿಣಿತ ಹೇಗಿದಾರೋ ಅಲ್ಲಿ? ಯಾಕೋ ಫೋನೇ ತಗೊಳ್ತಾ ಇಲ್ಲ, ನಂಗೆ ಯಾಕೋ ತುಂಬ ಟೆನ್ಷನ್ ಆಗ್ತಾ ಇದೆ.
ಏನೂ ಇಲ್ಲ, ಆರಾಮಾಗಿರ್ತಾರೆ ಬಿಡು.
ರೀ, ನಾನಂತೂ ಅತ್ತೆನ ಮಾತಾಡ್ಸಕ್ಕೆ ಹೋಗಲ್ಲ. ಅವರಾಗೆ ಮಾತಾಡ್ಸ್ಕೊಂಡ್ಬಂದ್ರು ನಾನು ಅವ್ರನ್ನ ಇಗ್ನೋರ್ ಮಾಡ್ಕೊಂಡು ಹೋಗ್ತೀನಿ. ಆಗ್ಲಾದ್ರೂ ಅವ್ರು ಸರಿ ಹೋಗ್ಬೋದೇನೋ ಅಲ್ವಾ?
ನೋಡೋಣ, ಎಲ್ಲ ಪ್ರಯತ್ನನೂ ಮಾಡೋಣ.
ನಿಮ್ಮಪ್ಪ ಎಲ್ಲಿ ಹೋದ್ರು? ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ. ಗೊತ್ತಿಲ್ಲಪ್ಪ. ನಾನು ನೀನು ಈ ರೀತಿ ಆರಾಮಾಗಿ ಕುತ್ಕೊಂಡು ಮಾತಾಡಿ ಎಷ್ಟೋ ದಿನಗಳಾಗೋಯ್ತು ಅಲ್ವಾ ಮಾಧುರಿ? ಹೌದಮ್ಮ, ಹೀಗೆ ಮಾತಾಡ್ತಾ ಕೂತಿದ್ರೆ ಬೆಳಕರಿಯುತ್ತೆ ಅಷ್ಟೆ. ಊಟಕ್ಕೆ ಏನ್ ಮಾಡೋದು? ಏನ್ ಮಾಡೋದು ಅಂದ್ರೆ ಪಲ್ಲವಿ ಇರೋದ್ ಯಾಕೆ? ಅವಳು ಅಡಿಗೆ ಮಾಡಿರ್ತಾಳೆ. ಪಲ್ಲವಿ, ಏನ್ ಅಡಿಗೆ ಮಾಡಿದ್ಯಾ? ಪಲ್ಲವಿ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ನಿನ್ನನ್ನೇ ಕೇಳ್ತಿರೋದು, ಅಡಿಗೆ ಏನ್ ಮಾಡಿದ್ಯಾ ಅಂತ. ಅಯ್ಯ, ನಾನು ಕೇಳ್ತಾನೆ ಇದ್ದೀನಿ, ಏನು ಉತ್ತರ ಕೊಡದೆ ಹಾಗೆ ಹೋಗ್ತಾ ಇದ್ದಾಳಲ್ಲ ಇವಳು. ಎಷ್ಟು ಕೊಬ್ಬಿರ್ಬೇಕು ಇವಳಿಗೆ. ಅದಕ್ಕೆ ಅಮ್ಮ, ಇಲ್ಲಿ ನಿನಗೆ ನಿನ್ ಸೊಸೆಗೆನೆ ಸರಿ ಇಲ್ಲ ಅಂದಮೇಲೆ ನಾನಿಲ್ಲಿ ಹೇಗಿರಕ್ಕಾಗುತ್ತೆ ಹೇಳು? ಅದಕ್ಕೆ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ. ನೀನ್ ಯಾಕೆ ಹೋಗ್ಬೇಕು? ಮತ್ತೆ ನಾನು ಯಾವ ಖುಷಿಗೆ ಬರಬೇಕು ಹೇಳು? ನಾನು ಇಲ್ಲಿಗೆ ಬಂದ್ಮೇಲೆ ಎಲ್ಲರೂ ಚೆನ್ನಾಗಿರ್ಬೇಕು. ಆದ್ರೆ ಅದು ಈ ಮನೇಲಿ ಸಾಧ್ಯನೇ ಇಲ್ವಲ್ಲ. ನಾನು ಹೋಗ್ತೀನಿ ಅಂದ್ರೆ ನೀನ್ ಕೇಳಲ್ಲ, ನಾನು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅಂದ್ರು ಅದಕ್ಕೂ ಬಿಡಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನೀನೇ ಹೇಳು ಏನ್ ಮಾಡೋದು ಅಂತ. ಅಲ್ಲ, ನಾನು ಕೇಳ್ತಾ ಇದ್ರು ಕಿವಿ ಕೇಳಿಸ್ತಾ ಇರೋರ್ ತರ ಸೀದಾ ಒಳಗಡೆ ಹೋದ್ಲಲ್ಲ. ಅತ್ತಿಗೆ.
ಏನ್ ಮಾಧುರಿ, ಅಮ್ಮ ಅವಾಗ್ಲಿಂದ ನಿಮ್ಮನ್ನ ಕೇಳ್ತಾನೆ ಇದಾರ್ ತಾನೆ, ಅಡಿಗೆ ಏನ್ ಮಾಡಿದ್ಯಾ ಅಂತ. ನೀವ್ ಏನು ಉತ್ತರ ಕೊಡದೆ ಸೀದಾ ಒಳಗಡೆ ಹೋಗ್ತಿದ್ದೀರಲ್ಲ. ಹೌದು, ನಾನ್ ಬೇಕು ಅಂತಾನೆ ಹಾಗೆ ಮಾಡಿದ್ದು. ಬೇಕು ಅಂತಾನ? ನಿಮ್ಮ ಅಮ್ಮಂಗೆ ಅವ್ರೇನೋ ಕೇಳಿದ ತಕ್ಷಣ ನಾನು ಉತ್ತರ ಕೊಡ್ಲಿಲ್ಲ ಅಂತ ಇಷ್ಟೊಂದು ಕೋಪ ಬಂತಲ್ಲ. ಅದೇ ನಾನು ಅತ್ತೆ ನಿಮ್ಮೊಬ್ರ ಕೈಲೇ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ, ನಾನು ಸಹಾಯ ಮಾಡ್ತೀನಿ ಅಂತ ಎಷ್ಟೋ ಸತಿ ಕೇಳಿದ್ದೀನಿ, ಅದಕ್ಕೆ ಒಂದೇ ಸಲ ಆದ್ರೂ ಅವ್ರು ಉತ್ತರ ಕೊಟ್ಟಿದ್ದಾರಾ? ಹ್ಮ್, ಅದು ಸರಿನೇ. ಅವ್ರು ಮಾಡೋ ತಪ್ಪು ಮಾತ್ರ ಅವ್ರಿಗೆ ಗೊತ್ತಾಗಲ್ಲ, ನಾನ್ ಮಾಡೋದ್ ಮಾತ್ರ ಕಂಡು ಹಿಡಿಯಕ್ ಬಂದ್ಬಿಡ್ತಾರೆ. ಕೇಳಿಸ್ಕೊಂಡ್ಯಾ ಅದಕ್ಕೆ ಹೇಳಿದ್ದು? ಈಗ ನಾನು ನಿನ್ ಪರವಾಗಿ ಮಾತಾಡ್ಲಾ, ಅವ್ರ ಪರವಾಗಿ ಮಾತಾಡ್ಲಾ? ಸೌಭಾಗ್ಯ ಏನು ಮಾತಾಡ್ದೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಕೂತಿರ್ತಾಳೆ. ಹ್ಮ್, ಈ ತರ ಆದ್ರೆ ಇಲ್ಲಿ ಹೇಗಪ್ಪ ಇರೋದು? ಆದ್ರೂ ಇರು ಇರು ಅಂತ್ಯ. ಪಲ್ಲವಿ ಮಾತಾಡಿದ್ ಕೇಳಿ ಸೌಭಾಗ್ಯಂಗೆ ಶಾಕ್ ಆಗ್ಬಿಡತ್ತೆ. ಯಾಕಂದ್ರೆ ಪಲ್ಲವಿ ಯಾವತ್ತೂ ತನ್ನ ಅತ್ತೆ ಹತ್ರ ಈ ರೀತಿ ಎಲ್ಲ ನಡ್ಕೊಂಡಿರಲ್ಲ. ಸೌಭಾಗ್ಯಂಗೆ ಇವರೆಲ್ಲ ನಾಟಕ ಆಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತಾ? ಅವಳು ಮುಂದಕ್ಕೆ ಎಲ್ಲರ ಜೊತೆನೂ ಚೆನ್ನಾಗಿರ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.